ಹಾಯ್, ಹಲೋ, ನಮಸ್ತೆ. ನನಗೆ ಗಿಡ ಬೆಳೆಸೋದು ಅಂದರೆ ತುಂಬಾ ಇಷ್ಟ. ಹಾಗಾಗಿ ನನ್ನ ಮನೆಯಲ್ಲಿರೋ ಗಿಡಗಳಿಗೆ ಇವತ್ತು ನೀರು ಹಾಕೋದ್ರಿಂದ ನನ್ನ ದಿನನ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಇವತ್ತಿನ ದಿನ ಏನೇನಾಗುತ್ತೆ ಅಂತ ನೋಡೋಣ ಬನ್ನಿ. ಇಂಡೋರ್ ಪ್ಲ್ಯಾಂಟ್ಸ್ ಆಗಿರೋದ್ರಿಂದ ಇದಕ್ಕೆ ಡೈಲಿ ನೀರು ಹಾಕೋ ಅವಶ್ಯಕತೆ ಇಲ್ಲ. ನಾನು ನನ್ನ ಮನೆಯಲ್ಲಿರೋ ಗಿಡಗಳಿಗೆ ವೀಕ್ಲಿ ಟೂ ಟೈಮ್ಸ್ ಇಲ್ಲ ಒನ್ ಟೈಮ್ಸ್ ಮಾತ್ರ ನಾನು ನೀರನ್ನು ಹಾಕೋತೀನಿ. ಈ ಪುಟ್ಟ ಪುಟ್ಟ ಈ ಇದರಲ್ಲಿ ನನಗೆ ಪಾಟಲ್ಲಿ ಗಿಡ ಹಾಕೋಕ್ಕೆ ತುಂಬಾ ಇಷ್ಟ. ಅದು ಬರಲಿ ಬರದೇ ಇಲ್ಲಿ ಸುಮ್ಮನೆ ನಾನು ಅಲ್ಲಿ ಹಾಕ್ಬಿಟ್ಟಿರ್ತೀನಿ, ಅದು ಒಳಗಡೆ ಅಷ್ಟಾಗಿ ಬರಲ್ಲ. ಇದು ನೋಡಿ ಪೀಸ್ ಲಿಲ್ಲಿ ಸಖತ್ತಾಗಿ ಹೂ ಬಿಟ್ಟಿದೆ. ಗಿಡ ಅಂದರೆ ನನಗೆ ಚಿಕ್ಕ ವಯಸ್ಸಿಂದ ತುಂಬಾ ಇಷ್ಟ. ಇದು ಒಂಥರ ಅಟ್ರಾಕ್ಟಿವ್ ಆಗಿರುತ್ತೆ ಇದ್ರ ಹೂವು, ಎಲ್ಲದಕ್ಕಿಂತ ಡಿಫ್ರೆಂಟ್ ಅಂತಲೇ ಹೇಳ್ಬೋದು. ಅದನ್ನು ಮುಗಿಸಿ ನಾನು ಇದಕ್ಕೆ ಒಂದು ಮನಿ ಪ್ಲ್ಯಾಂಟ್ ಹಾಕಿದ್ದೆ ಈ ಬಾಟಲ್ಗೆ. ಅದಕ್ಕೂ ಸ್ವಲ್ಪ ನೀರು ಫಿಲ್ ಮಾಡಿ ನಾನು ಕಿಚನ್ ಕಡೆ ಹೊರಟೆ. ಕಿಚನಲ್ಲಿ ನಾನು ಡೈಲಿ ಬೆಳಿಗ್ಗೆ ಕಾಫಿ ಮಾಡಿಕೊಟ್ಟಾದಮೇಲೆ ನಾನು ಈ ಉಂಡೆನ ತಗೋತೀನಿ. ಏನಕ್ಕಂದರೆ ಈ ಉಂಡೆ ತಿನ್ನೋದ್ರಿಂದ ನನಗೆ ಮಕ್ಕಳನ್ನ ಸ್ಕೂಲಿಗೆಲ್ಲ ಬಿಟ್ಟು ನಾನು ಟಿಫನ್ ಮಾಡೋ ಅಷ್ಟರೊಳಗಡೆ ಲೆವೆನ್ ಓ ಕ್ಲಾಕ್ ಆಗೋಗಿರುತ್ತೆ. ಹಾಗಾಗಿ ಈ ಉಂಡೆ ನನಗೆ ಹೆಲ್ಪ್ಫುಲ್ ಅಂತಲೇ ಹೇಳ್ಬೋದು. ಈ ಉಂಡೆ ನನಗೆ ಹೆಲ್ತಿಗಾಗಲಿ ಮತ್ತು ಎಲ್ಲದಕ್ಕೂ ಬೆನಿಫಿಟ್ಟೆ. ಅದನ್ನು ಹೇಗೆ ಮಾಡೋದು ಅಂತ ಹೇಳ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಮತ್ತು ನಾವು ಮಂಡ್ಯ ಬಿಟ್ಟಾಗಲೇ ಟೆನ್ ತರ್ಟಿ ಆಗಿತ್ತು, ಟೆನ್ ಓ ಕ್ಲಾಕ್ ಆಗೋಗಿತ್ತು. ಅವರು ಇನ್ನೂ ಬೇಗ ಬಿಡೋಣ ಅಂತ ಹೇಳಿದರು, ಸ್ವಲ್ಪ ಲಾಂಗ್ ಜರ್ನಿ ಆಗುತ್ತೆ. ಹಾಗಾಗಿ ಆಗೋ ಈಗೋ ಹೊರಟ್ವಿ. ಮಂಡ್ಯ ಬಿಟ್ಟಾಗಲೇ ಟೆನ್ ತರ್ಟಿ, ಹಾಗಾಗಿ ಇಲ್ಲಿಗೆ ಬರೋಷ್ಟರೊಳಗಡೆ ಲೆವೆನ್ ತರ್ಟಿ ಆಗಿತ್ತು. ನಾವು ಬಂದಿರೋದು ಇವಾಗ ನನ್ನ ಹಸ್ಬೆಂಡ್ ಊರು ಆದಿಚುಂಚನಗಿರಿ ಪಕ್ಕ, ಅವರೂರು ಮಾರುತಿಪುರ ಅಂತ. ಅವರು ಹುಟ್ಟಿ ಬೆಳೆದಂಥ ಊರು ಮಾರುತಿಪುರ. ಇವಾಗ ಫಂಕ್ಷನ್ಗೆ ಬಂದಿರೋದು ಇಲ್ಲೇ ಪಕ್ಕದೂರಲ್ಲಿ ಫಂಕ್ಷನ್ ಇದೆ, ಎಂಗೇಜ್ಮೆಂಟ್. ಅದನ್ನು ಮುಗಿಸ್ಕೊಂಡು ನಾವು ಮತ್ತೆ ಇವತ್ತೇ ರಿಟರ್ನ್ ಆಗಬೇಕು ಮಂಡ್ಯಕ್ಕೆ. ಬಿಸಿಲಂತೂ ತುಂಬಾ ಇದೆ. ಈ ಬಿಸಿಲಲ್ಲಿ ಎಲ್ಲೂ ಹೋಗೋದೇ ಬೇಡ ಅನಿಸುತ್ತೆ, ಅಷ್ಟು ಬಿಸಿಲಿದೆ. ಎಷ್ಟು ನೀರು ಕುಡಿದ್ರೂ ಸಾಕಾಗ್ತಾನೇ ಇಲ್ಲ, ಅಷ್ಟು ಬಾಯಾರಿಕೆ ಆಗ್ತಾನೇ ಇದೆ, ಅಷ್ಟು ಬಿಸಿಲಿದೆ. ನಾವಿಲ್ಲಿಗೆ ಬಂದ್ವಿ. ಇಲ್ಲಿಂದ ಫಂಕ್ಷನ್ ಮುಗಿಸ್ಕೊಂಡು ಅವ್ರೂರಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ, ಮಾರುತಿಪುರಕ್ಕೆ, ಹಸ್ಬೆಂಡ್ ಊರಿಗೆ. ಅಲ್ಲಿಗೆ ಹೋಗ್ಬಿಟ್ಟು ಮತ್ತು ನಾವು ಮಂಡ್ಯಕ್ಕೆ ರಿಟರ್ನ್ ಆಗೋಣ ಅಂತ ಅಂದ್ಕೊಂಡ್ವಿ. ಸದ್ಯ ನನ್ನ ಮಕ್ಕಳು ಅಲ್ಲಿ ತುಂಬ ಹಠ ಮಾಡಲಿಲ್ಲ, ಎತ್ಕೋ ಅಮ್ಮ ಅದು ಇದು ಅಂತ ಅವರಪ್ಪಂಗೆ ಸ್ವಲ್ಪ ಗೋಳಿಕೊಂಡ್ರು. ನಾನು ಸ್ವಲ್ಪ ಅಲ್ಲಿ ಫೋಟೋಶೂಟ್ ಮಾಡಿಸ್ಕೊಂಡು ಅಲ್ಲಿಂದ ನಾವು ನೆಕ್ಸ್ಟು ಹೊರಟಿದ್ದು ಹಸ್ಬೆಂಡ್ ಊರು ಮಾರುತಿಪುರಕ್ಕೆ. ಅಲ್ಲಿ ಸ್ವಲ್ಪ ರೆಸ್ಟ್ ಮಾಡಿ ನಾವು ಹೊರಡೋಣ ಅಂತ ಅಂದ್ಕೊಂಡ್ವಿ. ಅಲ್ಲಿಗೆ ಹೋದರೆ ನನ್ನ ಮಗ ಸಖತ್ ಹಠ ಮಾಡೋಕೆ ಇಟ್ಕೊಂಡ, ಅಲ್ಲಿ ಕೂರೋಕ್ಕೂ ಬಿಡಲಿಲ್ಲ, ಹಠನೇ ಮಾಡ್ತಿದ್ದ ತುಂಬ. ಸೊ ಮನೆಯೆಲ್ಲ ನೋಡ್ಕೊಂಡು ಸ್ವಲ್ಪ ಆಲ್ಟ್ರೇಷನ್ ಮಾಡಿಸಿದ್ರು. ಅದನ್ನು ನೋಡಿಕೊಂಡು ಅವ್ರ ಅಣ್ಣನ ಮನೆಯಿಂದ ನಾವು ಮತ್ತು ಮಂಡ್ಯಕ್ಕೆ ಹೋಗೋಣ ಅಂತ ಹೊರಟ್ವಿ. ಸೊಳ್ಳೆಕೊಪ್ಪಲು ಅಂದರೆ ಮಾರುತಿಪುರನ ಬಿಟ್ಟು ಹೋಗ್ತಾ ಇದ್ದೀವಿ ಮಂಡ್ಯಕ್ಕೆ. ಇದು ನನ್ನ ಹಸ್ಬೆಂಡ್ ಅವರು.
ಇಲ್ಲಿಂದ ನಾವು ನೆಕ್ಸ್ಟ್ ಹೋಗೋದು ಬೆಳ್ಳೂರು. ಅಂದರೆ ಇಲ್ಲಿಂದ ಒಂದು ಕಿಲೋಮೀಟ್ರು ಎರಡು ಕಿಲೋಮೀಟ್ರು ಪಕ್ಕದಲ್ಲಿರೋ ಊರು ಇದು. ಇಲ್ಲಿಗೆ ಹೋಗಿ ನಾವು ಹರಳೆಣ್ಣೆ ತೊಗೊಂಡು ಬಂದ್ವಿ. ಮನೆಯಲ್ಲಿ ಖಾಲಿಯಾಗಿತ್ತು. ನಾವು ತರೋದು ಇಲ್ಲೇ ಎಣ್ಣೆನ, ಅದನ್ನು ತ ಇಲ್ಲಿ ತುಂಬ ಚೆನ್ನಾಗಿ ಡ್ರೈ ಗೋಬಿನ ಮಾಡ್ತಾರೆ. ನನಗೆ ಸಾಸ್ ಹಾಕೋದೆಲ್ಲ ಇಷ್ಟ ಆಗಲ್ಲ, ಡ್ರೈ ಗೋಬಿನ ಮಾತ್ರ ತಗೋತೀನಿ. ಅಲ್ಲಿಗೆ ಹೋದಾಗೆಲ್ಲ ಅದನ್ನು ತಿನ್ಕೊಂಡೇ ಬರಬೇಕು. ಹೇಗೂ ಹೊರಟಿದ್ವಲ್ಲ, ಏನಾದರೂ ತಿನ್ನೋಕ್ಕೆ ಬೇಕೇ ಬೇಕು ಅನಿಸುತ್ತೆ. ಕಾರಲ್ಲಿ ಲಾಂಗ್ ಜರ್ನಿ ಹೋಗೋಕ್ಕಾಗಲ್ಲ, ಏನಾದರೂ ತಿಂತಾ ಹೋದರೆ ಓಕೆ. ನನ್ನ ಹಸ್ಬೆಂಡು ಇಲ್ಲಿ ಕಾರ್ ಸ್ಟಾರ್ಟ್ ಮಾಡಿದ್ರೆ ಮಂಡ್ಯನೇ ಸ್ಟಾಪ್ ಇನ್ನು. ಹಾಗಾಗಿ ತುಂಬಾ ಬೋರ್ ಹೊಡೆಯುತ್ತೆ. ಅದನ್ನು ತೊಗೊಂಡು ತಿನ್ಕೊಂಡು ಹೋಗೋಣ, ಟೈಮ್ ಪಾಸ್ ಮಾಡಿಕೊಂಡು ಅಂತ ಅಂದ್ಕೊಂಡ್ವಿ. ಸರಿ ಬಾ ಕೊಡಿಸ್ತೀನಿ ಅಂದ್ಕೊಂಡು ಕರ್ಕೊಂಡು ಹೋದರು. ಅಲ್ಲಿ ನಾವು ಡ್ರೈ ಗೋಬಿನ ತೊಗೊಂಡು ಅದನ್ನ ಟೇಸ್ಟ್ ಮಾಡ್ತಾ ಹೊರಟ್ವಿ. ನನ್ನ ಮಕ್ಕಳಿಗೆ ಸಾಸ್ ಹಾಕಿದ್ರೆ ತಿನ್ನಲ್ಲ ಖಾರ ಅಂತ. ಸೊ ಈಗ ಡ್ರೈ ತೊಗೊಳೋದ್ರಿಂದ ಅವರು ಸ್ವಲ್ಪ ಟೇಸ್ಟ್ ಮಾಡ್ತಾರೆ. ಓಕೆ, ನಾನು ಹೊರಗಡೆ ತಿನ್ನೋದನ್ನು ತುಂಬ ಕಮ್ಮಿ ಮಾಡಿಬಿಟ್ಟಿದ್ದೀನಿ. ಹೊರಗಡೆ ಏನೂ ತಿನ್ನಲ್ಲ, ಪಾನಿಪುರಿ ಗೋಬಿ ಎಲ್ಲ ಫುಲ್ ಸ್ಟಾಪ್ ಮಾಡಿಬಿಟ್ಟಿದ್ದೀನಿ. ಯಾವಾಗಲಾದರೂ ಅಪರೂಪಕ್ಕೆ ತಿನ್ನಲೇಬೇಕು ಅನ್ನಿಸ್ದಾಗ ಮಾತ್ರ ನಾನು ತಿಂತೀನಿ. ಆಲ್ಮೋಸ್ಟ್ ನಾನು ಕಡಿಮೆ ಮಾಡಿಬಿಟ್ಟಿದ್ದೀನಿ ಹೊರಗಡೆ ತಿಂಡಿನ. ಮಕ್ಳಿಗೂ ಕೊಡಿಸಲ್ಲ, ಅವ್ರಿಗೂ ಹೇಳಿದ್ದೀನಿ ತಿನ್ನಬಾರ್ದಪ್ಪ ಹೊರಗಡೆದು ಅಂತ. ಅವರು ಓಕೆ ಅಮ್ಮ ಅಂದ್ಬಿಟ್ಟು ಏನೂ ಕೇಳಲ್ಲ. ಹಾಗಾಗಿ ಚೆನ್ನಾಗಿತ್ತು. ಇದು ಇಷ್ಟ ಆಗುತ್ತೆ ನನಗೆ, ತುಂಬಾ ಇಷ್ಟ ಆಗುತ್ತೆ ಈ ಡ್ರೈ ಗೋಬಿ ಬೆಳ್ಳೂರಲ್ಲಿ ಮಾಡೋ ಅಂಥದ್ದು. ಮತ್ತು ಸಾಂಗ್ ಕೇಳ್ತಾ ನಾವು ಹೋಗ್ತಾ ಇದ್ವಿ. ನಾನು ಹೇಳ್ತೀನಿ ಸಾಂಗ್, ಅವರು ಹೇಳ್ತಾರೆ, ಜೊತೆಗೆ ಇಬ್ಬರು ಹೇಳ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಹೇಗೋ ಹೊರಟು ಬರ್ತೀವಿ. ಮಂಡ್ಯ ಹತ್ತತ್ರ ಹೋಗ್ಬೇಕಲ್ಲ, ಹೆಂಗೋ ರೋಡ್ ಸಾಗಬೇಕಲ್ಲ, ಹಂಗಾಗಿ ಏನಾದರೂ ಟೈಮ್ ಪಾಸ್ ಮಾಡಲೇಬೇಕಲ್ಲ. ಹಾಗಾಗಿ ಹಾಡು ಹೇಳ್ಕೊಂಡು ಇಬ್ಬರೂ ಫೇವ್ರೇಟ್ ಸಾಂಗ್ ಯಾವುದಿರುತ್ತೋ ಅದನ್ನು ಹಾಕ್ಕೊಂಡು, ಇಲ್ಲ ಮಕ್ಕಳಿಗೆ ಯಾವ ಸಾಂಗ್ ಇಷ್ಟ ಆಗುತ್ತೋ ಅದನ್ನು ಹಾಕ್ಕೊಂಡು ಎಲ್ಲರೂ ಒಟ್ಟೊಟ್ಟಿಗೆ ಹಾಡು ಹೇಳ್ಕೊಂಡು ಬರ್ತೀವಿ. ಮಂಡ್ಯ ಬಂದಮೇಲೆ ಮಕ್ಳಿಗೆ ಬಟ್ಟೆ ತಗೊಬರೋಣ ಹಬ್ಬಕ್ಕೆ ಅಂತ ಹೇಳಿದ್ರು. ಹಾಗಾಗಿ ಈಸಿ ಬೈಗೆ ಹೋದ್ವಿ. ಅಲ್ಲಿ ಅವರಪ್ಪ ಮಗನಿಗೆ ಆಲ್ಮೋಸ್ಟ್ ಒಳ್ಳೆ ಬಟ್ಟೆ ಸಿಕ್ತು. ಬಟ್ ನನ್ನ ಮಗಳಿಗೆ ನನಗೆ ಯಾವುದು ಲೈಕ್ ಆಗಲಿಲ್ಲ. ಅವಳಿಗೆ ಬೇಡಮ್ಮ ಇಲ್ಲಿ ಅಂತ ಹೇಳಿಬಿಟ್ಟು ಕರ್ಕೊಂಡು ಬಂದೆ. ಹಂಗೂ ನನ್ನ ಬ್ಯಾಗ್ ತುಂಬ ಫಿಲ್ ಮಾಡಮ್ಮ, ಅವನು ನನ್ನ ಮಗ ನನ್ನ ಬ್ಯಾಗ್ ಫಿಲ್ ಮಾಡಮ್ಮ, ನನ್ನ ಬ್ಯಾಗಿಗೆ ಜಾಸ್ತಿ ಹಾಕು ಅಂತ ಇಬ್ಬರು ಆಟ ಆಡ್ಕೊಂಡು ನಿಂತಿದ್ರು. ಅವ್ರಿಗೆ ಬಟ್ಟೆ ತೊಗೊಂಡ್ರು. ನನಗೆ ನನ್ನ ಮಗಳಿಗೆ ಅಲ್ಲಿ ಲೈಕ್ ಆಗಲಿಲ್ಲ, ನನಗೆ ಬೇಡ ಅನ್ನಿಸ್ತು. ಹಾಗಾಗಿ ಅಲ್ಲಿ ಬೇಡ ಅಂತ ಹೇಳಿದೆ. ಇವರಿಬ್ಬರು ಅಲ್ಲಿ ಬಟ್ಟೆ ತೊಗೊಂಡು ಬಿಲ್ ಮಾಡಿಸಿ ಬಂದರು. ನಾವು ಹೊರಗಡೆ ಇರೋಣ ಬಾ ಮಗಳೇ ಅಂತ ನಾನು ನನ್ನ ಮಗಳನ್ನ ಕರ್ಕೊಂಡು ಆಚೆ ಹೋದೆ. ಸೊ ಫುಲ್ಲು ಇದು ಈಸಿ ಬೈದು ವ್ಯೂ ಹೊರಗಡೆಯಿಂದ ಹೀಗೆ ಕಾಣಿಸುತ್ತೆ. ಲಾಸ್ಟ್ ಇಯರ್ ಕೂಡ ಯುಗಾದಿ ಹಬ್ಬದಲ್ಲಿ ಸೇಮ್ ಟೈಮ್ ಇಲ್ಲಿಗೆ ಬಂದು ನಾವು ಬಟ್ಟೆನ ತಗೊಂಡೋಗಿದ್ವಿ. ನಾವು ಈ ಬಟ್ಟೆಗಳನ್ನು ತಗೊಂಡು ಮನೆಗೆ ಹೊರಟ್ವಿ. ಇವತ್ತಿನ ದಿನ ತುಂಬಾ ಚೆನ್ನಾಗಿತ್ತು ಅಂತ ಮುಂದಿನ ದಿನ ಇನ್ನೂ ಅದ್ಭುತವಾಗಿರುತ್ತೆ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ End ಮಾಡ್ತಾ ಇದ್ದೀನಿ.
ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ tata, bye bye, take care.
ಮತ್ತೆ ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ. ಟಾಟಾ, ಬಾಯ್ ಬಾಯ್.